Hey guys, hi hello ಎಲ್ರಿಗೂ, welcome back to my channel Swetha D Gowda Vlog's. ಎಲ್ಲರೂ ಹೇಗಿದ್ದೀರಾ? ಹೋಪ್ ಸೊ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿ ಇದ್ದೀನಿ. ಬೆಳ ಬೆಳಗ್ಗೆ ಬಕೆಟ್ ಇಟ್ಕೊಂಡು ಕೆಳಗಡೆ ಹೋಗ್ತಾ ಇದ್ದೀನಿ. <laughs> ಇದೇ ತಾನೇ ನನ್ನ ಕೆಲಸ, ಆ್ಯಸ್ ಯೂಶುವಲ್, ನೋ ಚೇಂಜಸ್. ಹೇಗಾಗುತ್ತೆ ಗೈಸ್ ಚೇಂಜ್ ಆಗು ಅಂದರೆ? ಆಲ್ ಆಫ್ ಎ ಸಡನ್ ಸಾಧ್ಯ ಇಲ್ಲ. ಎಲ್ಲದಕ್ಕೂ ಅನ್ನೋದು ಟೈಮ್ ಅನ್ನೋದು ಬರಬೇಕಲ್ಲ, ಸೊ ಟೈಮ್ಗೋಸ್ಕರ ಕಾಯಬೇಕು. ಏನಂತೀರಾ? ಪಾಪ ನೋಡಿ ಗೈಸ್, ಅಡುಗೆ ಮನೆಗೆ ಬನ್ನ ಇಲಿ ಈ ಬಕೆಟ್ ಒಳಗೆ ಬಿದ್ದುಬಿಟ್ಟಿದೆ. ಇದು ಚಿಂಟು ಅವ್ರ ಅಜ್ಜಿದು ಬಕೆಟು. I mean ಏನಾದ್ರು ತೊಳೆದಿದ್ದು ಪಳ್ದಿದ್ದು ಅವರು ಸಿಂಕಲ್ಲಿ ಹಾಕಲ್ಲ, ಎಲ್ಲ ಬಕೆಟಿಗೆ ಹಾಕ್ಕೊಂಡು ಹೊರಗಡೆ ಹಾಕ್ತಾರೆ. ಸೊ ಅದಕ್ಕೆ ಪಾಪ ಆ ಇಲಿ ಸುಂಡ ಬಿದ್ದುಬಿಟ್ಟಿದೆ. ಇಲಿ ಅದು ಮೇಲೆ ಬರಬೇಕು ಅಂತ ಟ್ರೈ ಮಾಡ್ತಾ ಇದೆ. ನನಗೆ ಭಯ, ಅದು ಕ್ಯಾಪ್ಚರ್ ಮಾಡೋಕ್ಕೂ ಭಯ, ಅದು ಎಲ್ಲಿ ನನ್ನ ಮೇಲೆ ಎಗರು ಬಿಡುತ್ತೆ ಅಂತಲೂ ಭಯ. ಅದಕ್ಕೆ ಅದು ಬರ್ದಂಗೆ ನಾನು ಏನದು ಮೇಲ್ಗಡೆ ಪ್ಲೇಟ್ ಮುಚ್ಚಿಬಿಟ್ಟೆ ಗೈಸ್. ಪ್ರಾಣಿ ಹತ್ಯೆ ಮಹಾಪಾಪ, ಬಟ್ ಏನು ಮಾಡೋದು, ವಿಧಿ ಇಲ್ಲ. ಸಮ್ ಟೈಮ್ಸ್ ಕೆಟ್ಟವ್ರಾಗಬೇಕಾಗತ್ತೆ, ಏನಂತೀರಾ?
Guys, good morning. Full ಜೋರ್ ಗಾಳಿ ಬರ್ತಾ ಇತ್ತು, ಕ್ಯಾಪ್ಚರ್ ಮಾಡೋಣ ಅನ್ನೋಷ್ಟೊತ್ತಿಗೆ ನಿಂತೋಯ್ತು. ನೋಡಿ ಮತ್ತೆ ಬರ್ತಾ ಇದೆ. ವಾವ್, ಸೂಪರ್ ಅಲ್ಲ? ಏನ್ ಗೈಸ್, ಇಷ್ಟು ಜೋರು. ನೋಡಿ ಹೆಂಗ್ ತೂಗಾಡ್ತಾ ಇದಾವೆ.
ನೇಚರ್ ನೋಡೋಕ್ಕೆ ಚಂದ ಅಲ್ಲ ಸಮ್ಟೈಮ್ಸ್ ಅನಿಸುತ್ತೆ ನನಗೆ, ಎಷ್ಟು ವಿಚಿತ್ರ ಅಲ್ಲ ಜೀವನ ಅಂತ. ಜೋರಾಯಿತು. ತುಂಬ ಕೂಲ್ ಕೂಲಾಗಿದೆ, ಗೂಸ್ ಬಂಪ್ಸ್ ಬರ್ತಾ ಇದೆ, ಚಳಿ ಚಳಿ. ಹೇ ಗೈಸ್, ಇವತ್ತು ನಮ್ಮನೆ ಚಪಾತಿ. ಸೊ ಅದಕ್ಕೆ ಬಿಸಿನೀರು ಕಾಯಿಸಿ ಏನದು ಹಿಟ್ಟನ್ನ ಹಾಕಿ ಇಟ್ಟಿದ್ದೀನಿ. ಸೊ ಈಗ ಕಲಿಸ್ಬೇಕು. ಚಿಂಟೋರ್ ಪಪ್ಪಾಗೆ ಮತ್ತು ನನಗೆ ಲೆಮನ್ ವಾಟರ್ ರೆಡಿಯಾಗಿದೆ. ಇದಕ್ಕಿನ್ನೊಂದು ಸ್ವಲ್ಪ ಬಿಸಿನೀರು ಹಾಕಬೇಕು. ಬಂದಮೇಲೆ ಬಿಸಿನೀರು ಹಾಕಿ ಕೊಡ್ತೀನಿ. ಈಗ ನಾನು ಕುಡಿತೀನಿ. ಭಾನುವಾರ ಚಾಪ್ಸ್ ಮಾಡಿದ್ವು, ಸೊ ಅದು ಎತ್ತಿಟ್ಟಿದ್ದೀನಿ. ಗಟ್ಟಿ ಫ್ರೀಸ್ ಆಗಿಬಿಟ್ಟಿದೆ, ಮೆಲ್ಟ್ ಆಗಬೇಕು.
ಅದ್ರ ಪಾಡಿಗೆ ಅದು ಮೆಲ್ಟ್ ಆಗಲಿ, ನಾವು ನೀರು ಕುಡ್ಕೊಂಡು ಚಪಾತಿನ ಮಾಡಿ ಇಟ್ಬಿಡೋಣ.
ನೀರು.
ಯಾಕೆ ಅಂದರೆ ಅಪ್ಪ ಮಗ ಬೇಗ ಬೇಗ ಬಂದುಬಿಡ್ತಾರೆ. ಸೊ ಬೇಗ ಬೇಗ ನೀರು ಕುಡಿದು ತಿಂಡಿ ರೆಡಿ ಮಾಡಿಬಿಡೋಣ ಅಲ್ಲ, ಬನ್ನಿ. ಬಿಸಿ ಬಿಸಿ ಚಪಾತಿ ಜೊತೆ ಬಿಸಿ ಬಿಸಿ ಚಾಪ್ಸಿ ರೆಡಿ. ಬನ್ನಿ ಕೊಟ್ಟು ಬರೋಣ. ತಿಂಡಿ ಕೊಟ್ಟು ಬಂದ ಹಾಗೆ ಟೀ ಸಹ ಕೊಟ್ಟು ಬಂದೆ. ಮಿಕ್ಕಿ ರೊಟ್ಟಿಗೆ ಸಕ್ಕರೆ ಹಾಕ್ಕೊಂಡು ಕುದಿಸ್ಕೊಂಡು ನಾನು ಕುಡಿತಾ ಇದ್ದೀನಿ. ಮತ್ತೇನು ಮಾಡೋದು ಹೇಳಿ, ಕುಡಿಲೇಬೇಕು, ಜೀವನ ಮಾಡಲೇಬೇಕು ಅಲ್ವಾ?
ಗೈಸ್, ಅವರೆಲ್ಲರದು ತಿಂಡಿ ಆಯಿತು, ನಂದು ನನ್ನ ಮಗಂದು ಬಾಕಿ ಇದೆ. ಸೊ ನಾನು ಮತ್ತೆ ರೀಹೀಟ್ ಮಾಡ್ಕೋತಾ ಇದ್ದೀನಿ. ನನಗೆ ಬಿಸಿ ಬಿಸಿಗಿರಬೇಕು. ಇವತ್ತು ತಿಂಡಿ ತಿಂತಾ ಇದ್ದೀನಿ, ಯಾಕೆ ಅಂದರೆ ಚಾಪ್ಸ್ ಕರಿ ಇದೆ ಅದಕ್ಕೆ. ಚಿಂಟು ಇನ್ನೂ ಕೆಳಗಡೆ ಬಂದಿಲ್ಲ. ಸೊ ಅವ್ನು ಬರೋ ಅಷ್ಟರಲ್ಲಿ ನಾನು ಬಿಸಿ ಬಿಸಿ ಎರಡು ಚಪಾತಿ ತಿಂದ್ಬಿಡ್ತೀನಿ. ಅಮ್ಮ ಮೇಲ್ಗಡೆಗೆ ಹೋಗಿ ಈಗ ಜಸ್ಟ್ ಫೇಸ್ ವಾಶ್ ಮಾಡಿಕೊಂಡು ಬಂದಿದ್ದೀನಿ. ಅವನು ಸ್ನಾನ ಮಾಡಿಕೊಂಡು ಯೂನಿಫಾರ್ಮ್ ಹಾಕೋತಾ ಇದ್ದ. ಖಾರ ಖಾರ ಮೀಡಿಯಮ್ ಖಾರ. ಟೀ ಕುಡಿದ್ಬಿಟ್ಟೆ, ಹೊಟ್ಟೆ ತುಂಬ್ದಂಗಿದೆ, ಆದರೂ ಸಹ ತಿಂತಾ ಇದ್ದೀನಿ. ಆಸೆ ಅನ್ನೋದೇ ಹಾಗೆ ಅಲ್ಲ, ಯಾರನ್ನೂ ಬಿಡಲ್ಲ. ಆ್ಯಕ್ಚುಲಿ ಬೇರೆ ಪಲ್ಯ ಗಿಲ್ಯ ಏನಾದರೂ ಇದ್ದರೆ ನಾನು ಇವಾಗ ತಿಂಡಿ ತಿಂತಾ ಇರಲಿಲ್ಲ. ಚಾಪ್ಸ್ ಕರಿ ಇರೋದ್ರಿಂದ ತಿಂತಾ ಇದ್ದೀನಿ. ನಿಮಗೂ ಇಷ್ಟನಾ ನಾನ್ ವೆಜ್ ಅಂದರೆ? ಎಷ್ಟಿಷ್ಟ? ಈ ರೀತಿ ಹೊಟ್ಟೆ ತುಂಬಿದ್ರೂ ನಾನ್ ವೆಜ್ ನೋಡಿದ್ರೆ ತಿಂತೀರಾ? ನಾನಂತೂ ತಿಂದ್ಬಿಡ್ತೀನಿ. ನಾನು ಹಾಗೇನೆ, ನಾನ್ ವೆಜ್ಜು ಅಂದರೆ ಸಾಕು, ಎಲ್ಲೋ ಒಂದು ಸ್ವಲ್ಪ ಜಾಗ ಮಾಡಿಕೊಂಡು I will eat, ಸ್ವಲ್ಪನಾದರೂ ಈಟ್ ಮಾಡ್ತೀನಿ. ಆ್ಯಕ್ಚುಲಿ ಇದೇನಿದೆಲ್ಲ ಮಸಾಲ ಇನ್ನೂ ಡಾರ್ಕ್ ಬರಬೇಕಿತ್ತು, ಬಟ್ ಇದು ಬಂದು ಓಪನ್ ಆಗಿ ಬೇಯಿಸಿದ್ದು, ಹಾಗಾಗಿ ಟೇಸ್ಟ್ ಎಲ್ಲ ಚೇಂಜ್ ಆಗುತ್ತೆ. ನೀವು ಕುಕ್ಕರಲ್ಲಿ ಮಾಡಿದ್ರೇ ಬೇರೆ ಥರ ಬರುತ್ತೆ, ಆ್ಯಂಡ್ ಓಪನ್ ಆಗಿ ಬೇಯಿಸಿದ್ರೆ ಬೇರೆ ಥರ ಬರುತ್ತೆ.
ಕ್ವಾಂಟಿಟಿ ಜಾಸ್ತಿ ಮಾಡಿದ್ರಿಂದ ಅಷ್ಟು ಮಾಡೋಷ್ಟು ಕುಕ್ಕರ್ ಇರಲಿಲ್ಲ. ಸೊ ಹಾಗಾಗಿ ಓಪನ್ ಆಗಿ ಮಾಡಿದ್ದು. ಫಸ್ಟು ಮಟನ್ ಎಲ್ಲ ಕೂಗಿಸ್ಕೊಂಬಿಟ್ಟು ಆಮೇಲೆ ನಾವು ಮಸಾಲಾನ ಇದು ಮಾಡ್ಕೊಂಡಿದ್ದು, ಒಗ್ಗರಣೆ ಮಾಡಿದ್ದು. ಹೇಳ ಬಾ, ಇಲ್ಲೇ ಕೂತ್ಕೊಳ್ಳೋಣ.
ಅಲ್ಲಿ ಬಾ ಹಾಲು.
ಗೈಸ್, ಚಿಂಟು ಬಂದ. I love you guys. Chintu ಒಂದು ಡೈಲಾಗ್ ಹೇಳ್ತಾನೆ, ಏನು ಚಂದ ಹೇಳ್ತಾನೆ ಗೊತ್ತಾ? ನಾನು ಎಷ್ಟೇ ಕೋಪದಲ್ಲಿದ್ದರೂ ಸಹ ನನ್ನ ಮುಖದಲ್ಲಿ ಆಟೋಮ್ಯಾಟಿಕ್ ಸ್ಮೈಲ್ ಬಂದ್ಬಿಡುತ್ತೆ. ಸಖತ್ತಾಗಿ ಹೇಳ್ತಾನೆ, ಬಟ್ ಅದು ನ್ಯಾಚುರಲ್ ಆಗಿ ಕ್ಯಾಪ್ಚರ್ ಮಾಡಬೇಕು. ಅವನು ಮತ್ತೆ ಹೇಳು ಅಂದರೆ ಹೇಳಲಿಲ್ಲ. ನಾನು ನೆಕ್ಸ್ಟ್ ಯಾವಾಗಾದರೂ ಅವ್ನು ಹೇಳಿದಾಗ ಅಲ್ಲಿ ಕ್ಯಾಪ್ಚರ್ it. But ಅವನು ಆ ವಾಯ್ಸು, ಆ ಟೋನು, ಅವನು ಹೇಳೋ ರೀತಿ ಸಖತ್ತಾಗಿದೆ. ಬಟ್ ಇದು ಬಂದ್ಬಿಟ್ಟು ಅದು ಈ ಡೈಲಾಗ್ ಬೇರೆಯವ್ರ ಬಾಯಲ್ಲಿ ನೀವು ಕೇಳಿರ್ತೀರ ತುಂಬ, ಇನ್ಫ್ಲೂಯೆನ್ಸರ್ ಬಾಯಲ್ಲಿ. ಬಟ್ ನನ್ನ ಮಗ ಹೇಳೋದು ಒಂಥರ ಚೆನ್ನಾಗಿರುತ್ತೆ. ಸೊ ಬನ್ನಿ, ಈಗ ಚಿಂಟುಗೂ ಸೇರಿಸ್ಕೊಂಡು ತೊಗೊಂಡು ಹೋಗೋಣ. ಅವನಿಗೆ ಹಾಲಲ್ಲಿ ಬೇಕಂತೆ, ಹಾಲಿಗೆ ಹಾಕ್ಕೊಂಡು ಹೋಗೋಣ.
ನಮ್ಮ ಚಿಂಟು ಬರ್ತಾ ಬರ್ತಾ ಪುಟ್ಟ ಪಾಪು ಆಗ್ತಾ ಇದೆ. ಅದಕ್ಕೆ ತಿಂಡಿನೂ ನಾನೇ ತಿನ್ನಿಸ್ಬೇಕು, ಊಟನೂ ನಾನೇ ಮಾಡಿಸ್ಬೇಕು. ಅಮ್ಮ ಅಂತಾನೆ, ನೀನು ನಮ್ಮಮ್ಮ ಆದರೆ ಮಾಡಿಸು ಅಂತಾನೆ. ಏನಪ್ಪ ಮಾಡೋದು? ಹಾಂ, ಇಂಥ ಮಕ್ಕಳನ್ನೆಲ್ಲರೂ ನೋಡಿದ್ದೀರಾ? ನೋಡಿ ಇವಾಗ. ಬಟ್ ಆದರೂ ನನಗೇನು ಬೇಜಾರಾಗಲ್ಲ, because ನನಗೂ ಯಾರೂ ಇಲ್ಲಲ್ಲ ಗೈಸ್. ನನಗೂ ಇರೋದು ನನ್ನ ಮಗ ಒಬ್ಬನೇ. ಸೊ I feel happy. ಅವನಿಗೆ ಮುದ್ದು ಮಾಡಿಕೊಂಡು ಅವನಿಗೆ ಹೊಟ್ಟೆ ತುಂಬ ತಿನ್ನಿಸಿದ್ರೆ ನನಗೂ ಸಮಾಧಾನ ಆಗುತ್ತೆ. ಅವನು ಹೊಟ್ಟೆ ತುಂಬ ತಿಂತಾನೆ ಚೆನ್ನಾಗಿ. ಸೊ ಬನ್ನಿ, ಟೈಮ್ ಆಯಿತು, ಸ್ಕೂಲ್ಗೆ ಹೋಗೋಣ.
ಯಾರಿದ್ದಾರೆ?
ಗೊತ್ತಿಲ್ಲ, ಡೋರ್ ಒಂದು ಓಪನ್ ಇದೆ, ಯಾರೋ ಇದ್ದಾರೆ ತಾನೆ ಅಂತ.
ಗೈಸ್, ನಮ್ಮ ಚಿಂಟುಗೆ ಮಳೆ ಇದೆಯಂತೆ, ಅವನು ಕಾರಲ್ಲಿ ಬಿಟ್ಕೊಡಮ್ಮ ಅಂತ ಇದ್ದಾನೆ. ಬನ್ನಿ, ಕಾರ್ ತೆಗಿಯೋಣ. ನೋಡು, ಫುಲ್ ಪಕ್ಕ ಆಗ್ಬಿಟ್ಟೆ, ನಾನೇ ಕ್ಯಾಪ್ಚರ್ ಮಾಡ್ತಾ ಇದ್ದೀನಿ ಚಿಂಟು. ಗೈಸ್, ಈಗ ಚಿಂಟುನ ಸ್ಕೂಲಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿ ಎಲ್ಲಿ ಕೂತಿದ್ದಾನೆ.
ಸೆಲ್ಫಿ ಕ್ಯಾಪ್ಚರ್ ಕಲ್ತ್ಬಿಟ್ಟೆ ಗೈಸ್ ನೋಡಿ. ಆದ್ರೂ ನಮ್ಮ ಚಿಂಟು ಕ್ಯಾಪ್ಚರ್ ಮಾಡಿದ್ರೆ ಫುಲ್ ವ್ಯೂ ಸಿಗತ್ತೆ ಅಲ್ಲ. ಮಳೆ ಇಲ್ಲ ಗೈಸ್, ನಿಂತೋಯ್ತು. ಆದ್ರೂ ನನ್ನ ಮಗ ಹೆಮ್ಮೆ ತಾರು ಹೆಮ್ಮೆ ತಾರು ಅಂತಾನೆ.
ತಾರ ಇದು?
ಹ್ಮ್
ಹ? ಏನ್ ತಾರು?
ಕಾರು ಕಾರು
ಹ್ಮ್.
ಇಲ್ಲ. ಏ ನಾನು ಹೆವಿ ಬಾಡಿ ಅಲ್ಲ, ನನಗಿದು ಚಿಕ್ಕ ಅನ್ನಿಸ್ತಾ ಇದೆ ಕಾರು. ಬಟ್ ಸ್ಟಿಲ್ ನನಗೆ ಮಿನಿ ಕಾರ್ಸೇ ಇಷ್ಟ, ಹಾಗಾಗಿ ಅಡ್ಜಸ್ಟ್ ಮಾಡ್ಕೋತೀನಿ. ನನ್ನ ಮಗ ಕ್ಯಾಪ್ಚರ್ ಮಾಡ್ದಾಗೆಲ್ಲ ಅನ್ಸುತ್ತೆ ಈ ಗಾಡಿ ತುಂಬಾ ನಾನೇ ಇದ್ದೀನಿ ಅಂತ.
ನನ್
ನಿಮ್ಗೂ ಹಂಗೆ ಅನ್ಸುತ್ತಾ?
ಇದೊಂದು ವರ್ಷ ಇಟ್ಕೊಬಿಡು, ಮುಂದಿನ ವರ್ಷ ಚೇಂಜ್ ಮಾಡ್ಬಿಡು.
ಇಲ್ಲ ಇಲ್ಲ ಇಲ್ಲ, ಟೆನ್ ಇಯರ್ಸ್ ನನ್ನ ಹತ್ರನೇ ಇರುತ್ತೆ.
ಮೂರು ವರ್ಷ ಅಂದೆ ನೀನು ಮತ್ತೆ ಅವತ್ತು.
ನೋಡೋಣ.
ಆಫ್ ಮಾಡ್ತೀನಿ.
ಹಾ ಆಯ್ತಪ್ಪ. ಛತ್ರಿ ಇಟ್ಕೊಂಡೆ
ಬೇಡ, ಬ್ಯಾಗಲ್ಲಿದೆ, ಬಾಯ್.
ಗೈಸ್, ನನ್ನ ಮಗ ಹೋಗ್ತಾ ಇದ್ದಾನೆ. ಛತ್ರಿ ಇಟ್ಕೋ ಕೈಯಲ್ಲಿ ಅಂದ್ರೂ ಕೇಳಲ್ಲ. ಬನ್ನಿ ನಾವು ವಾಪಸ್ ಹೋಗೋಣ. ಹೇ ಗೈಸ್, ಇಲ್ಲಿ ಸೀನರಿ ತೋರಿಸ್ಲಾ ಎಷ್ಟು ಚೆನ್ನಾಗಿದೆ ಅಂತ. ಗೈಸ್ ಮನೆ ಹತ್ರ ಬಂದೆ. ಔಟ್ಸೈಡ್ ನಿಲ್ಸೋಣ ಇನ್ಸೈಡ್ ನಿಲ್ಸೋಣ ಅಂತ ಗೊತ್ತಾಗ್ತಾ ಇಲ್ಲ. ಏನು ಮಾಡೋದು, ಮಳೆ ಹೇಗೆ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. Will see. ಬನ್ನಿ ನಾವು ಮನೆ ಕೆಲಸ ಮಾಡೋಕ್ಕೆ ಹೋಗೋಣ. ಹೇ ಗೈಸ್, ಬಟ್ಟೆ ಒಗ್ಯಕ್ಕೆ ಬಂದೆ. ಇವಾಗ ಸೋಲಾರ್ ಟ್ಯಾಂಕಿಗೆ ನೀರು ಆನ್ ಮಾಡಿದ್ದೀನಿ. ಆ್ಯಂಡ್ ಈಗ ಬಟ್ಟೆ ಒಗೆಯೋಕ್ಕೆ ಸ್ಟಾರ್ಟ್ ಮಾಡಬೇಕು. ಅಲ್ಲಿ ನೋಡಿ, ಬಟ್ಟೆ ಒಗೆಯೋ ಕಡೆ ವ್ಯೂ ಎಷ್ಟು ಚಂದ ಇದೆ ಅಂತ. ಸೂಪರ್ ಅಲ್ಲ? ಗ್ರೀನರಿ ಗ್ರೀನರಿ, ಮತ್ತೆ ತಂಪುಗಿದೆ, ಫುಲ್ ಕೂಲ್ ಕ್ಲೈಮೇಟ್. ಓಡ್ತಾ ಇದ್ದಾವೆ. ಗೈಸ್ ನೀರು ತುಂಬಿತು, ಆಫ್ ಮಾಡೋಣ.
ಓವರ್ಫ್ಲೋ ಆಗ್ತಾ ಇದೆ. ಬಟ್ಟೆ ಸಹ ಒಗ್ದಾಯ್ತು, ಟ್ಯಾಂಕಿಗೆ ನೀರು ತುಂಬಾಯಿತು, ಆ್ಯಂಡ್ ಇವನ್ ಸೋಲಾರ್ ಟ್ಯಾಂಕಿಗೂ ಸಹ ನೀರು ತುಂಬಾಯಿತು. ಇವಾಗ ಒಳಗಡೆ ಹೋಗಿ ಚಿಂಟುಗೆ ಅನ್ನ ಮಾಡಬೇಕು ಆ್ಯಂಡ್ ಫ್ರೂಟ್ಸ್ ಕಟ್ ಮಾಡಿಡೋಣ. ಇವತ್ತು ಪೈನಾಪಲ್ ಕೊಡೋಣ ಅಂತ ಇದ್ದೀನಿ. ಸೊ ಹಾಗಾಗಿ ಪೈನಾಪಲ್ನ ಕಟ್ ಮಾಡೋಣ. ಬಟ್ಟೆ ಎಷ್ಟು ಒಗ್ದಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ. ನೋಡಿ ಗೈಸ್, ಇಷ್ಟು ಬಟ್ಟೆ ಒಗ್ದಿದ್ದೀನಿ. ಓಹ್, ಸಾಕಾಯ್ತು. ಸ್ವಲ್ಪನೇ ಅಂತ ಹೇಳ್ಬೋದು, ಅಷ್ಟೊಂದೇನಿಲ್ಲ. ಬನ್ನಿ ಹೋಗೋಣ. ನೋಡಿ ನಮ್ಮ ಕೋಳಿಗಳು ರೆಸ್ಟ್ ತಗೋತಾ ಇದ್ದಾವೆ. ಕೊಕ್ಕೋ ಕೋಳಿಯೇ. One two three four five six seven eight nine. ಇಲ್ಲಿ ಮರಿಗಳೆಲ್ಲೋದ್ವು? Nine ten eleven twelve thirteen fourteen fifteen sixteen. ಇನ್ನೂ ಇರಬೇಕೆ ಅನ್ಸುತ್ತೆ ಗೈಸ್, ಎಲ್ಲೋದ್ವು ಗೊತ್ತಿಲ್ಲ. ನಾನು ಸ್ವಲ್ಪನೂ ಟೈಮ್ ವೇಸ್ಟ್ ಮಾಡೋಕ್ಕೆ ಇಷ್ಟಪಡಲ್ಲ. ಸೊ ಹೇಗೂ ಇಲ್ಲೇ ನಿಂತಿರ್ತೀನಿ ಅಲ್ಲ, ಹಾಗಾಗಿ ಅನ್ನಕ್ಕೆ ಇಟ್ಬಿಟ್ರೆ ಸೊ ಇಲ್ಲಿ ನಾನು ಫ್ರೂಟ್ಸ್ ಕಟ್ ಮಾಡ್ಕೊಳ್ಬೋದು ಆ್ಯಂಡ್ ವಿಸಲ್ ಹೊಡೆದ ತಕ್ಷಣ ಆಫ್ ಮಾಡ್ಕೊಂಡು ಬಿಡ್ಬೋದು ಅಂದ್ಬಿಟ್ಟು ಇಲ್ಲಿ ಈಗ ಅನ್ನಕ್ಕೆ ಇಟ್ಟಿದ್ದೀನಿ. ಬನ್ನಿ ಇವಾಗ ಪೈನಾಪಲ್ನ ಕಟ್ ಮಾಡೋಣ. ಮುಂಚೆ ಎಲ್ಲ ಏನು ಮಾಡ್ತಾಯಿದ್ದೆ ಗೊತ್ತಾ ಗೈಸ್, ಪೈನಾಪಲ್ ತಂದರೆ ಹಾಗೆ ಎಸೆದು ಬಿಡ್ತಾ ಇದ್ದೆ. Because ಅದನ್ನು ಯಾರು ಮುಟ್ತಾರೆ, ಯಾರು ಕಟ್ ಮಾಡ್ತಾರೆ, ಅದು ಕಟ್ ಮಾಡುವಾಗ ಕೈಯೆಲ್ಲ ಏಟಾಗ್ತಾ ಇತ್ತು. ಸೊ ಹಾಗಾಗಿ ನಾನು ಪೈನಾಪಲ್ನ ಅಷ್ಟು ಕಟ್ ಮಾಡೋಕ್ಕೆ ಇಷ್ಟಪಡ್ತಾ ಇರಲಿಲ್ಲ. ಬಟ್ ಇವಾಗ ನಂಗೆ ಅಭ್ಯಾಸ ಆಗಿಬಿಟ್ಟಿದೆ. ಆ್ಯಂಡ್ ಅದರಲ್ಲಿ ಇರೋದೆಲ್ಲ ಏನು ಹಾರ್ಡ್ ಥಿಂಗ್ಸ್ ಇರುತ್ತಲ್ಲ ಅದನ್ನೆಲ್ಲ ತೆಗಿತೀನಿ. ಸಾಫ್ಟಾಗಿರೋ ಪೈನಾಪಲ್ ಅಷ್ಟೇ ಹಸ್ಬೆಂಡ್ಗೆ ಮತ್ತು ಮಗನಿಗೆ ಕೊಡ್ತೀನಿ. ಹಾರ್ಡ್ ಹಾರ್ಡ್ ಥಿಂಗ್ಸ್ ಏನಿರುತ್ತೆ ಅದ್ರ ಮಧ್ಯೆ ತುಂಬ ಹಾರ್ಡ್ ಇರುತ್ತೆ, ಸೊ ಅದನ್ನೆಲ್ಲ ತೆಗ್ದಿಟ್ಬಿಟ್ಟು ನಾನು ಸ್ವಾಹ ಮಾಡ್ತೀನಿ. ಆ್ಯಂಡ್ ನೆನ್ನೆ ಕೊಟ್ಟಿದ್ದ ಪಪ್ಪಾಯ ಸಹ ಇತ್ತಲ್ಲ, ಸೊ ಅದನ್ನು ತಿಂತಾ ಇದ್ದೀನಿ. ಸೊ ಹಾಗೆ ಜೊತೆಗೆ ಕಾಫಿ ಮಾಡ್ಕೊಂಡು ಬಿಡೋಣ ಅಂದ್ಬಿಟ್ಟು ಮಾಡಿಕೊಂಡೆ. ಇವಾಗ ಫಸ್ಟು ಬಿಸಿ ಬಿಸಿ ಕಾಫಿ ಕುಡಿಯೋಣ, ಆಮೇಲೆ ಊಟ ಪ್ಯಾಕ್ ಮಾಡಿಕೊಂಡು ಚಿಂಟುಗೆ ಊಟ ಮಾಡಿಸ್ಬಿಟ್ಟು ಬರೋಣ. ಅದಾದರೆ ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗ್ದಂಗೆ. ಆಮೇಲೆ ನೋಡೋಣ ಮತ್ತೇನು ಕೆಲಸ ಮಾಡಬೇಕು ಅಂದ್ಬಿಟ್ಟು. ಮತ್ತೆ ಅವನ್ನ ಸಂಜೆ ಕರ್ಕೊಂಡು ಬರಬೇಕು, ಪಿಕಪ್ ಮಾಡಬೇಕಲ್ಲ, ಸೊ ಅದಕ್ಕೆ ಹೋಗಬೇಕಾಗತ್ತೆ. ಅದ್ರ ಮಧ್ಯೆ ಏನಾದರೂ ಕೆಲಸ ಇದ್ದರೆ ನಾನು ಮಾಡ್ಕೊಂಡು ಬಿಡ್ತೀನಿ. ಸೊ ಆಮೇಲೆ ನಿಮಗೆ ಸಿಗ್ತೀನಿ, ಆಯಿತಾ? ಬನ್ನಿ ಈಗ ಫಸ್ಟು ಬಿಸಿ ಬಿಸಿ ಕಾಫಿ ಕುಡಿಯೋಣ, ಸ್ಟ್ರಾಂಗ್ ಕಾಫಿ. ಕ್ಲೈಮೇಟು ನೋಡಿದ್ರಿ ಅಲ್ಲ, ಕೂಲಾಗಿತ್ತು. ಸೊ ಹಾಟ್ ಹಾಟ್ ಕಾಫಿ ಕುಡ್ಕೊಂಡು ಬೇಗ ಬೇಗ ಊಟ ತೊಗೊಂಡು ಹೋಗ್ಬಿಡೋಣ.
ಅಮ್ಮ ಗೈಸ್, ಚಿಂಟನ್ ಕರ್ಕೊಬನ್ನ ಫುಲ್ ಮಳೆ ಬಂದ್ಬಿಡ್ತು. ಸೊ ಫುಲ್ ಇಬ್ರು ವೆಟ್ ವೆಟ್ ಆಗೋದು. ಸೊ ಬೇಗ ಬಂದು ಸ್ನಾನ ಮಾಡ್ಕೊಂಡ್ಬಿಟ್ಟೆ. ನೋಡಬೇಕು ಅವನಿಗೆ ಏನು ಸ್ನ್ಯಾಕ್ಸ್ ಕೊಡೋದು ಅಂತ ಗೊತ್ತಿಲ್ಲ. ಸ್ನಾನಕ್ಕೆ ಹೋಗಿದ್ದಾನೆ. ಏನು ಶಬ್ದ ಮಾಡ್ತಾನೆ ನೋಡಿ. ಹಾ, ಬೇಕು ಬೇಕಂತ ಮಾಡ. ಹಾ, ಕ್ಯಾಕ್ರಸು
ಬೇಕು ಬೇಕಂತ ಶಬ್ದ ಮಾಡ್ತಾ ಇದ್ದಾನೆ. ಗೈಸ್, ಇವಾಗ ಚಿಂಟುಗೆ ಸ್ನ್ಯಾಕ್ಸ್ ಮಾಡೋಣ ಅಂತ ಬಂದಿದ್ದೀನಿ. ಏನೂ ಇರಲಿಲ್ಲ, ಸೊ ಪಾಪ್ಕಾರ್ನ್ ಮಾಡಿಕೊಡ್ತಾ ಇದ್ದೀನಿ. ಗೈಸ್, ಮುಂಚೆ ಎರಡು ಪ್ಯಾಕಿಗೆ ತಟ್ಟೆ ತುಂಬ ಆಗೋದು ಗೈಸ್. ಈಗ ನೋಡಿ ಒಂದು ಪ್ಯಾಕಿಗೆ ಆಗುವಷ್ಟು ಆಗಿದೆ. ಏನು ಮೋಸ ಗೈಸ್, ತಟ್ಟೆನೇ ಕಾಣ್ತಾ ಇರಲಿಲ್ಲ, ಫುಲ್ ತುಂಬೋಗೋದು. ಈಗ ನೋಡಿ ಇಷ್ಟೇ. ಹಾಂ, ಬರೀ ಅಂದರೆ ಏನು ಮಾಡ್ತಾ ಇದೀಯಾ?
ನೋಡಿಲ್ಲಿ.
ಓದ್ತಾ ಇದೀ?
ಮತ್ತೆ
ಅದು ಸ್ಟ್ಯಾಂಡ್ ತಗೋಬೇಕಲ್ಲ.
ಎಂತಕ್ಕೆ?
ತೋ ಚಿಂಟುಗೆ ಪಾಪ್ಕಾರ್ನ್. ಈಗ ಮೋಸ ಪುಟಾಣಿ, ಮುಂಚೆ ಥರ ಇಲ್ಲ.
ಮೂರ್ ಮೂರ್ ಮಾಡ್ಕೊ ಬರ್ಬೇಕಿದು.
ಹಾಂ, ಎಷ್ಟೊಂದು ಬರೋದಲ್ಲ.
ಎರಡು ಪ್ಲೇಟ್ ಫುಲ್ ತುಂಬ.
ಅಲ್ಲ, ಬಾಂಡ್ಲಿ ಫುಲ್ ತುಂಬೋಗೋದು, ಜಾಗ ಇರ್ತಿರ್ಲಿಲ್ಲ.
ಹ್ಮ್
ಈಗ ನೋಡು ಆಲ್ಮೋಸ್ಟ್ ಎಲ್ಲವುದು ಪಾಪಪ್ ಆಗಿದೆ, ಯಾವುದು ವೇಸ್ಟ್ ಇಲ್ಲ ಇಲ್ಲಿ. ಆದ್ರೂ ಫುಲ್ ಆಗಿಲ್ಲ. ಹೊಟ್ಟೆ ಉರಿಯುತ್ತೆ, ಏನು ಕಾಲ ಬಂತು
ಹೊಟ್ಟೆ ಉರ್ಸ್ತಾರೆ, ನೀನು ಹೊಟ್ಟೆ ಉರ್ಕೋಬೇಕು.
ನಿಜ ಗೈಸ್. ಪ್ರೈಸ್ ಮಾತ್ರ ಹತ್ತೇ ರೂಪಾಯಿ, ಆದರೆ ಕ್ವಾಂಟಿಟಿ ಕಮ್ಮಿ.
ಅದೇನೋ ಅಂತಾರೆ ಇದಕ್ಕೆ, ಏನೋ ಅಂತಾರೆ ಇಂಗ್ಲೀಷಲ್ಲಿ, ಏನೋ ಅಂತಾರೆ ಇದ್ರದ್ದು.
ಪ್ರೈಸಿಂಗ್ ಟೆಕ್ನಿಕ್ಸ್
ಅಲ್ಲ, ಅದು ಒಂದು ಹ್ಞೂ ಅಂತಾರೆ ಕಣ, ನಂಗೆ ಮರ್ತೋಯ್ತು.
ಇಷ್ಟೇ ಗೈಸ್. ಮುಂಚೆ ನೀವು ನೋಡಿಬೇಕಾದ್ರೆ ನಂದು ಪ್ರೀವಿಯಸ್ ವ್ಲಾಗ್ಸಲ್ಲಿ ಗುಪ್ಪೆ ಇರೋದು ತಂದರೆ ಹೊಟ್ಟೆ ಉರಿತಾ ಇದೆ. ನಮ್ಮ ಚಿಂಟು ಆಗಲೇ ಲಾಸ್ಟ್ ಟೈಮೇ ಹೇಳಿದ್ದ, ಅಮ್ಮ ಈಗ ಟೂ ಪ್ಯಾಕ್ಸ್ ಯಾವುದಕ್ಕೂ ಸಾಕಾಗಲ್ಲ ಅಮ್ಮ ಅಂತ.
ಇದು ನಾನು ಇದೇನು ಇವತ್ತು ಫಸ್ಟಿಂದಲ್ಲ, ಅಲ್ಲಿ ನಾಲ್ಕೈದು ಸತಿ ಹೇಳಾಗಿದೆ.
ಹ್ಞೂ ನೋಡಿ
ಚಿಂಟು ನೋಡಿ ಪಾಪ್ಕಾರ್ನ್ ಎಲ್ಲ ತಿಂದ್ಬಿಟ್ಟು ಏನು ಮಾಡ್ತಾ ಇದ್ದಾನೆ ಅಂತ. ಅದರಲ್ಲಿ ಸಾಲ್ಟಿ ಸಾಲ್ಟಿ ಇರುತ್ತಲ್ಲ, ಅದನ್ನೆಲ್ಲ ತಿಂತಾ ಇದ್ದಾನೆ. I mean ನೆಕ್ಕೋತಾ ಇದ್ದಾನೆ, ಆದರೆ ಅವನಿಗೆ ಗೊತ್ತಿಲ್ಲ ನಾನು ಕ್ಯಾಪ್ಚರ್ ಮಾಡ್ತಾ ಇದ್ದೀನಿ ಅಂತ. ನೋಡಿ, ಆ ಪ್ಲೇಟ್ನ ವಾಪಸ್ ಬಿಟ್ಟರೆ ಅದೇ ನನ್ನ ಪುಣ್ಯ ಅನ್ನಿಸ್ತಾ ಇದೆ ಅಲ್ಲ. ಆ ಕಡೆ ನೋಡ್ತಾ ಇದ್ದಾನೆ, ಈ ಕಡೆ ತಿಂತಾ ಇದ್ದಾನೆ. ಅಲ್ಲಿ ತಿನ್ನೋಕ್ಕೇನೂ ಇಲ್ಲ, ಅದಕ್ಕೆ ತಟ್ಟೆನೇ ನಕ್ಕೊಂಡು ಕೂತಿದ್ದಾನೆ. ನೋಡಿ ಹೆಂಗೆ ಆಡ್ತಾ ಇದ್ದಾನೆ ಅಂತ. ಅಯ್ಯೋ, ನಮ್ಮ ಚಿಂಟು ನಾನು ಆಡ್ತೀವಿ ಆಡ್ತೀವಿ ಎಷ್ಟೇ ಆಡ್ತೀವಿ ಗೊತ್ತಾ. ನಾನು ಅವನು ಇದ್ದರೆ ಬರೀ ಕಿಯಾ ಪಿಯಾ ಜಗಳ ಫನ್ನು ಹಿಂಗೆ. ನೋಡಿ ನೋಡಿ, ಅವನಿಗಿದು ಗೊತ್ತಾದರೆ ನಿಜಕ್ಕೂ ಅವನು ಸುಮ್ಮನೆ ಬಿಡಲ್ಲ ಗೈಸ್. ಅಮ್ಮ ನನ್ನ ಮಾನ ಮರ್ಯಾದೆಗೆ ತೆಗ್ದೆ ಅಮ್ಮ ಅಂತ ಬಂದು ನನ್ನ ಮೇಲೆ ಫುಲ್ ಶೌಟ್ ಔಟ್ ಮಾಡ್ತಾನೆ.
ಬನ್ನಿ ಗೈಸ್, ಇವತ್ತು ಪೊಮೊಗ್ರನೇಟ್ ಬಿಡ್ಸೋಣ. ನಮ್ಮ ಚಿಂಟು ಸಹ ಅಮ್ಮ ಇವತ್ತು ಪೊಮೊ ತಿಂತೀನಿ ಅಂತ ಹೇಳ್ದ. ಅದಕ್ಕೆ ಅವ್ರ ಪಪ್ಪಂಗೊಂದು ಚಿಂಟುಗೊಂದು ಅಂದ್ಬಿಟ್ಟು ಎರಡು ಪೊಮೊ ತಂದಿದ್ದೀನಿ. ಸೊ ಇದನ್ನು ಕಟ್ ಮಾಡಿಬಿಟ್ಟು ಅಪ್ಪ ಮಗಂಗೆ ಕೊಡೋಣ.
ಗೈಸ್, ಪೊಮೊ ಫ್ರೂಟ್ನ ಬಿಡಿಸಿ ಇಟ್ಟಾಯಿತು, ಪೊಮೊಗ್ರನೇಟ್. ಸೊ ಇದು ಚಿಂಟುಗೆ. ಇದು ಚಿಂಟು ಪಾಪ ಅಪ್ರೂಪ್ ತಂಗೆ ಫ್ರೂಟ್ ತಿಂತೀನಿ ಅಂತ ಹೇಳ್ದ. ಸೊ ಅವನಿಗೆ ಬಿಡಿಸಿಟ್ಟಿದ್ದೀನಿ ಆ್ಯಂಡ್ ಅವ್ರ ಪಪ್ಪಾಗೂ ಬಿಡಿಸಿಟ್ಟಿದ್ದೀನಿ. ಬನ್ನಿ ತೋರಿಸ್ತೀನಿ. ಇದು ಚಿಂಟು ಅವ್ರ ಪಪ್ಪಾಗೆ ಆ್ಯಂಡ್ ಇದು ಚಿಂಟುಗೆ. ಸೊ ಚಿಂಟುಗೆ ಒಂದು ಬಟ್ಲಿಗೆ ಹಾಕೊಂಡು ಹೋಗಬೇಕು. ಎರಡಕ್ಕೂ ಸಾಲ್ಟ್ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಸ್ವಲ್ಪ ಸ್ಪ್ರಿಂಕಲ್ ಮಾಡೋಣ. ಎರಡಕ್ಕೂ ಸಾಲ್ಟ್ ಸ್ಪ್ರಿಂಕಲ್ ಮಾಡಿದ್ದೀನಿ. ಚಿಂಟುಗೆ ಈ ಬಟ್ಲಿಗೆ ಹಾಕ್ಕೊಳ್ಳೋಣ.
ಇವತ್ತು ಬರೀ ದಾಳಿಂಬೆ ಹಣ್ಣು ಕೊಡ್ತಾ ಇದ್ದೀನಿ ಅಂದ್ಕೊಂಡ್ರಾ? ನೀವು ಮರ್ತಿದ್ದೀರಾ ಅನ್ಸುತ್ತೆ. ಬೆಳಗ್ಗೆನೇ ಪೈನಾಪಲ್ ಕಟ್ ಮಾಡಿ ಇಟ್ಟಿದ್ದೆ. ಸೊ ಅದಕ್ಕೆ ಈಗ ಸಾಲ್ಟ್ನ ಸ್ಪ್ರಿಂಕಲ್ ಮಾಡಿ ಎರಡೂ ತೊಗೊಂಡೋಗ್ಬಿಟ್ಟು ನಾನೀಗ ಟೇಬಲ್ ಮೇಲೆ ಇಡ್ತೀನಿ. ಸೊ ಇವತ್ತಿನ ಫ್ರೂಟ್ ಕತೆ ಮುಗೀತು. ಚಿಂಟು ಓದ್ಕೋತಾ ಇದ್ದಾನೆ ಅಲ್ಲ, ಬನ್ನಿ ಈಗ ಅವನಿಗೆ ದಾಳಿಂಬೆ ಹಣ್ಣು ತೊಗೊಂಡೋಗಿ ಕೊಡೋಣ.
ಚಿಂಟು ಪಿಂಟು ಇನ್ನೂ ಬರ್ದಾಗಿಲ್ಲ ಅಪ್ಪಿ, ಬಾ ಮ್ಯಾಕ್ಸ್ ಮಾಡೋಣ ಬಾ, ಆಮೇಲೆ ಬರ್ಕೊ ನೀನು.
ಆಯ್ತು. ಏನೂ ಹಾಕ ಬರ್ದಿಲ್ಲ ಇದಕ್ಕೆ.
ಸಾಲ್ಟ್ ಹಾಕಿದ್ದೀನಿ,
ಪೆಪ್ಪರ್ ಹಾಕಲಿಲ್ಲ.
ಹಾಂ ತಿನ್ನು, ಅಪ್ರೂಪ್ ತಂಗೆ ತಿಂತಾ ಇದೆಯಾ? ಹ್ಯಾಪಿ? ಕೆಂಪುಗೆ ಇದೆ.
ಹ್ಞೂ.
ಚಿಂಟು ನನ್ನ ಜೊತೆ ಜಗಳ ಆಡ್ತಾ ಇದ್ದ, ಹಾಗೆ ಬಾತ್ರೂಮ್ಗೆ ಹೋಗಿದ್ದ. ಸರಿ ನಾನು ಹೇಳ್ಕೊಡೋದಿಲ್ಲ ಹೋಗು, ನಾನು ಹೋಗ್ತೀನಿ ಅಂದ್ಬಿಟ್ಟು ನಾನು ಈ ಕಡೆ ಬಂದು ಅವಸ್ಕೊಂಡಿದ್ದೀನಿ.
ಕೂತ್ಕೊಂಡ್ರೆ ರೆಕಾರ್ಡ್ ಮಾಡಿ ಸಾಕು ಬಾ.
ಹಾಂ, ಹೋಗ್ತೀನಿ.
ಚಿಂಟುಗೆ ಇವತ್ತು ಸ್ವಲ್ಪ ಮ್ಯಾಥ್ಸ್ ಹೇಳ್ಕೊಟ್ಟೆ ಆ್ಯಂಡ್ ಸ್ವಲ್ಪ ಹಿಂದಿ ಹೇಳ್ಕೊಟ್ಟೆ ಆ್ಯಂಡ್ ಊಟ ಕರ್ಕೊಂಡು ಬಂದೆ, ಟೈಮ್ ಆಗಿತ್ತು. ಇವತ್ತು ಆ್ಯಕ್ಚುಲಿ ಭಾನುವಾರ ಮಾಡಿದ್ವು ಅಲ್ಲ ಹಬ್ಬ, ಸೊ ಅವಾಗ ನಾಟಿ ಕೋಳಿ ಸಾರು ಸಹ ಮಾಡಿದರು. ಸೊ ಅದು ಸಹ ಇವತ್ತು ಊಟಕ್ಕಿದೆ. ಅಮ್ಮ ಮಗಂದು ಊಟ ಆಯಿತು. ಸೊ ಮಲ್ಕೊಳಕ್ಕೆ ಬಂದ್ವು. ಮಲ್ಕೋಕೆ ಮುಂಚೆ ಇಬ್ಬರು ಮೊಬೈಲ್ ನೋಡಿಕೊಂಡು ಮಲ್ಕೊತೀವಿ. ಆ್ಯಂಡ್ ಇಬ್ಬರು ಪ್ರೀತಿಯಿಂದ ಹೀಗೆ, ನನಗಂತೂ ಅವ್ನು ಯಾವಾಗಲೂ ಹಗ್ ಮಾಡಿಕೊಂಡೇ ಇರಬೇಕು. ಸೊ ನನಗೆ ಅವನು ನನ್ನ ಜೊತೆ ಯಾವಾಗಲೂ ಇರೋದೇ ನಂಗೆ ತುಂಬ ಇಷ್ಟ. ಸೊ ನನಗೇನೋ ಒಂಥರ ಗೊತ್ತಿಲ್ಲ, ಅವನ ಮೇಲೆ ತುಂಬ ಲವ್ವು. ಅವನು ಯಾವಾಗಲೂ ತುಂಬ ಸೇಫಾಗಿ ನನ್ನ ಜೊತೆನೇ ಇರಬೇಕು ಅಂತ ಇಷ್ಟ.
ಹೇ ಗೈಸ್, ಇವತ್ತಿನ ವ್ಲಾಗ್ ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ. ಸಿಂಪಲ್ ಡೈಲಿ ಥಿಂಗ್ಸ್ ನಿಮ್ಮ ಮನೇಲೂ ಹೀಗೆ ಇರುತ್ತೆ. ಸೊ ಮ್ಯಾಕ್ಸಿಮಮ್ ಮನೇಲಿ ಇದೇ ಇರುತ್ತೆ ಅಲ್ವಾ? ಸೊ ನಾನು ನಿಮಗೆ ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ take care, bye bye, love you all guys, good night, ಶುಭರಾತ್ರಿ. Say Chintu good night.
First Orange Cap winner of I P L was Australia's Shaun Marsh. The player who has won the most Orange Caps is David Warner.